ನಮಸ್ತೆ ಚನ್ನರಾಯಪಟ್ಟಣ. ನಾವಿವತ್ತು ತ್ರಿವೇಣಿ ಸಂಗಮ ಪ್ರಯಾಗ್ರಾಜಲ್ಲಿದ್ದೀವಿ. ಪ್ರಯಾಗ್ರಾಜ್ನ ಕುಂಭಮೇಳನ ನಮ್ಮ ಚನ್ನರಾಯಪಟ್ಟಣದ ಜನತೆಗೆ ತೋರಿಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇಲ್ಲಿ ಬಂದಿದ್ದೀನಿ. ಇಲ್ಲಿ ಸಾವಿರಾರು ಎಕರೆಯಲ್ಲಿ ಟೆಂಟ್ಗಳನ್ನ ಹಾಕಿದ್ದಾರೆ. ದೇಶದ ಮೂವತ್ತೊಂದು ರಾಜ್ಯಗಳಿಂದ ಪ್ರವಾಸಿಗರು, ಹಿಂದೂ ಧರ್ಮದವರು ಆಗಮಿಸಿ ಪವಿತ್ರ ತ್ರಿವೇಣಿ ಸಂಗಮನಲ್ಲಿ ಪವಿತ್ರ ಸ್ನಾನ ಮಾಡೋದಕ್ಕೆ ಆಗಮಿಸಿದ್ದಾರೆ. ಅಂತಹ ಜಾಗಕ್ಕೆ ನಾವೀಗ ತೆರಳುತ್ತಾ ಇದ್ದೀವಿ. ನೋಡಿ, ರಾತ್ರಿಯಿಂದ ನಾವು ಅಯೋಧ್ಯೆಯಿಂದ ಇಲ್ಲಿ ತನಕ ಜರ್ನಿ ಮಾಡಿದ್ದೀವಿ ಕಾರ್ನಲ್ಲಿ. ಇಲ್ಲಿ ಯಾವ್ಯಾವ ರೀತಿ ಟೆಂಟ್ ಹಾಕಿದ್ದಾರೆ, ಎಷ್ಟು ವಿದ್ಯುತ್ ಸಂಪರ್ಕವನ್ನು ಮಾಡಿದ್ದಾರೆ ಈ ಉತ್ತರ ಪ್ರದೇಶದ ರಾಜ್ಯ ಸರ್ಕಾರ ಅನ್ನೋದನ್ನು ತಮಗೆ ತೋರಿಸ್ತೀನಿ. ನೋಡಿ, ಏನೆಲ್ಲ ವಸತಿಗಳಿರ್ಬೋದು, ಪ್ರವಾಸಿಗರಿಗೆ ಯಾವುದೇ ತೊಂದರೆ ಆಗದಂತೆ ಅಲ್ಲಲ್ಲಿ ಮಾಹಿತಿ ಕೇಂದ್ರಗಳನ್ನ ಈ ರಾಜ್ಯದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ನೇತೃತ್ವದಲ್ಲಿ ಯಾವ ರೀತಿ ನೂರ ನಲವತ್ತ್ನಾಲ್ಕನೇ ವರ್ಷದ ಕುಂಭಮೇಳ, ಅಂದರೆ ನೂರ ನಲವತ್ತ್ನಾಲ್ಕು ವರ್ಷಕ್ಕೊಮ್ಮೆ ಬರುವಂತಹ ಕುಂಭಮೇಳವನ್ನು ಆಯೋಜನೆ ಮಾಡಿದ್ದಾರೆ. ಇದಕ್ಕೆ ನಮ್ಮ ದೇಶ ಅಷ್ಟೇ ಅಲ್ಲ, ವಿದೇಶಗಳಿಂದಲೂ ಸಹ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಕುಂಭಮೇಳದಲ್ಲಿ ಪಾಲ್ಗೊಳ್ತಿದ್ದಾರೆ. ನೂರ ನಲವತ್ತ್ನಾಲ್ಕು ವರ್ಷಕ್ಕೆ ಒಮ್ಮೆ ಅಂದರೆ ನಾವು ಏನೋ ಪುಣ್ಯವಂತರು, ನಮಗೆ ಈ ಅವಕಾಶ ಸಿಕ್ಕಿದೆ. ಇನ್ನು ನೂರ ನಲವತ್ತ್ನಾಲ್ಕು ವರ್ಷ ಕಳಿಬೇಕು ಅಂದರೆ ನನ್ನ ಮಗ, ಮೊಮ್ಮಗ, ಮೊಮ್ಮಗಂಗೆ ಮಾತ್ರ ಸಾಧ್ಯ. ಅಂಥ ಅವಕಾಶನ ನಮಗೆ ಸಿಕ್ಕಿರೋದನ್ನು ಎಲ್ಲರೂ ಸದುಪಯೋಗ ಪಡಿಸ್ಕೋಬೇಕು ಮತ್ತು ಇದ್ರ ಬಗ್ಗೆ ಚನ್ನರಾಯಪಟ್ಟಣ ಜನತೆಗೆ ಈ ವಿಡಿಯೋ ತೋರಿಸ್ಬೇಕು ಅಂತ ನಾವು ಇವತ್ತು ಪ್ರಯಾಗ್ರಾಜನ ತ್ರಿವೇಣಿ ಸಂಗಮಲ್ಲಿ ಇದ್ದೇವೆ.